ಎಲ್ಲ ಪ್ರಿಯ ವೀಕ್ಷಕರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಾಬುದಾನ ಮತ್ತು ಸೋರೆಕಾಯಿ ಖೀರ್. ಇದು ನೋಡೋಕ್ಕಿಂತ ಮುಂಚೆ ಹೇಗೆ ಮಾಡೋದಂತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಡಾಲ್ಡಾ ಮತ್ತು ತುಪ್ಪ ತಗೊಂಡಿದ್ದೀನಿ ಮಿಕ್ಸು, ಒಣದ್ರಾಕ್ಷಿ, ಸಕ್ಕರೆ ಮತ್ತು ಏಲಕ್ಕಿ, ಕ್ಯಾಶ್ಯೂ ನಟ್, ಆಲ್ಮಂಡ್, ಸ್ವಲ್ಪ ಫುಡ್ ಕಲರ್, ಸೋರೆಕಾಯಿ. ಸಾಬುದಾನ ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೆ ಫೋರ್ ಫೈವ್ ಅವರ್ಸು, ಮತ್ತು ಅರ್ಧ ಲೀಟರ್ ಹಾಲು, ಮಿಲ್ಕ್ ಮೇಡು. ಸೋರೆಕಾಯಿನ ಈ ಥರ ಪೀಲ್ ಮಾಡ್ಕೊಂಡು ಚೆನ್ನಾಗಿ ಈ ಥರ ಸುಲ್ಕೊಂಡು ಚೆನ್ನಾಗಿ ಆಮೇಲೆ ಈ ಥರ ಗ್ರೇಡ್ ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ಒಂದು ಪಾತ್ರೆಗೆ ತುಪ್ಪ ಬಿಸಿ ಮಾಡೋಕ್ಕಿಟ್ಟು ಅದರೊಳಗಡೆ ಸೋರೆಕಾಯಿ, ತುರಿದಿರೋ ಸೋರೆಕಾಯಿ ಹಾಕ್ಕೋಬೇಕು. ಏಕೆಂದರೆ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಅದ್ರ ಹಸಿ ಸ್ಮೆಲ್ಲೆಲ್ಲ ಹೋಗಿ ತುಂಬ ಟೇಸ್ಟಿ ಆಗುತ್ತೆ, ಮತ್ತು ಅದೇ ಬೇಯುತ್ತೆ ಸ್ವಲ್ಪ ಅದರೊಳಗಡೆನೆ, ಹಸಿ ಸ್ಮೆಲ್ಲೆಲ್ಲ ಹೊರಟೋಗುತ್ತೆ. ಚೆನ್ನಾಗಿ ಬೇಯಿಸ್ಕೋಬೇಕು, ಈ ಥರ ಫ್ರೈ ಮಾಡ್ಕೋಬೇಕು. ಒಂದು ಫೋರ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಗಂಟ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ ಸೋರೆಕಾಯಿನ. ಅದು ತುಪ್ಪ ಬಿಡೋಗಂಟ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೇಲ್ಗಡೆ ತುಪ್ಪ ಬಿಡುತ್ತೆ ಫ್ರೈ ಆದಮೇಲೆ. ನೋಡಿ, ಈ ಥರ ತುಪ್ಪ ಬಿಡುತ್ತೆ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ತುಪ್ಪ ಮೇಲ್ಗಡೆ ಈ ಥರ ಬಿಡುತ್ತೆ ನೋಡಿ. ಕಾಣಿಸ್ತಿದೆಯಲ್ವಾ? ಈ ಥರ ತುಪ್ಪ ಬಿಟ್ಟಾದಮೇಲೆ ಅದಕ್ಕೆ ಅರ್ಧ ಲೀಟರ್ ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಡು ಸ್ವಲ್ಪ ನೀರು, ಒಂದು ಟೂ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಯಾಕಂದರೆ ಅದು ಬೇಯುತ್ತಲ್ವ, ಬೇಯಬೇಕಲ್ಲ ಚೆನ್ನಾಗಿ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೀರು ಹಾಕ್ಕೊಂಡು. ಅದ ನಂತರ ಸಾಬುದಾನ ನೆನ್ಸ್ ನೆನೆಸಿಟ್ಕೊಂಡಿದ್ವಲ್ಲ ಹಾಲಲ್ಲಿ, ಅದನ್ನು ಅದರೊಳಗಡೆ ಹಾಕಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸಕ್ಕರೆ ತಗೊಳ್ಳಿ. ಅದು ಏಲಕ್ಕಿ ನಾಲ್ಕು ತಗೊಂಡಿದ್ದೀನಿ ನಾನು. ನಾಲ್ಕು ಅದು ಗ್ರೈಂಡ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಅದ್ರ ಜೊತೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಪುಡಿ ಆಗುತ್ತೆ ಏಲಕ್ಕಿ. ಈ ಥರ ಪುಡಿ ಮಾಡ್ಕೊಂಡಾದ್ಮೇಲೆ ಅದು ಅದರೊಳಗಡೆ ಮಿಕ್ಸ್ ಮಾಡಿ.
ಖೀರ್ ಒಳಗಡೆ ಮಿಕ್ಸ್ ಮಾಡಿ, ಆ ಪಾಯಸದ ಒಳಗಡೆ ಮಿಕ್ಸ್ ಮಾಡಿ ಚೆನ್ನಾಗಿ ಸಕ್ಕರೆ ಎಲ್ಲ ಹಾಕಿ. ಅದು ಹಾಕಿ ನಾನು ಅದ್ರ ಜೊತೆ ಮತ್ತೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಿಡ್ದು ಸಕ್ಕರೆ ಹಿಡ್ದಿದೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ರುಚಿಗೆ ಹಾಕ್ಕೊಳ್ಳಿ. ಸಕ್ಕರೆ ಎಷ್ಟು ಎಷ್ಟು ಬೇಕು ನಿಮ್ಗೆ ಅಷ್ಟು ಹಾಕ್ಕೊಳ್ಳಿ. ನಾನು ಅದು ಹಾಕಿ ಮತ್ತೆ ಅರ್ಧ ಬೌಲ್ ಹಾಕಿದ್ದೀನಿ ಸಕ್ಕರೆ. ಅದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಅದಕ್ಕೆ food colour, green food colour ಹಾಕ್ಕೊಳ್ಳಿ. ಸ್ವಲ್ಪ ಕಲರ್ ಬರುತ್ತೆ ಗ್ರೀನ್ ಕಲರು. ಸೋರೆಕಾಯಿ ಮತ್ತು ಸಾಬುದಾನ ರೆಸಿಪಿ ಅಲ್ವಾ, ಅದು ಹಾಕಿದ್ರೆ ಗ್ರೀನ್ ಸೋರೆಕಾಯಿ ಗ್ರೀನ್ ತಾನೇ ಇರುತ್ತೆ, ಅದಕ್ಕೆ ಸ್ವಲ್ಪ ಫುಡ್ ಕಲರ್ ಗ್ರೀನ್ ಹಾಕ್ಕೊಳ್ಳಿ. ಗ್ರೀನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಹೈ ಫ್ಲೇಮಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ತನಕ ಈ ಥರನೇ ಕುಕ್ ಮಾಡ್ತೀರಿ. ಚೆನ್ನಾಗಿ ಮಧ್ಯ ಮಧ್ಯದಲ್ಲಿ ಅಲ್ಲಾಡಿಸ್ತಾ ಇರಬೇಕು ಈ ಥರ, ಬಿಟ್ಬಿಡಬೇಡಿ ಹಂಗೇನೆ. ಹೈ ಫ್ಲೇಮಲ್ಲಲ್ವಾ, ಸೀದು ಹೋಗುತ್ತೆ ಇಲ್ಲಾಂದರೆ. ಥರ ಹೈ ಫ್ಲೇಮಲ್ಲಿ ಕುಕ್ ಮಾಡ್ಕೊಂಡು ನೋಡಿ, ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಇಷ್ಟೆಲ್ಲ ಹಾಲೆಲ್ಲ ಇದಾಗಿ ಬಂದಿದೆ. ಒಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಇಷ್ಟಾಗಿದೆ ನೋಡಿ ಖೀರು. ಅದಕ್ಕೆ ಮಿಲ್ಕ್ ಮೇಡ್ ಹಾಕ್ಕೊಳ್ಳಿ. ಕುಕ್ ಆಗಿದೆ ಖೀರು. ಕುಕ್ ಆದಮೇಲೆ ಇದಕ್ಕೆ ಅದಕ್ಕೆ ಮಿಲ್ಕ್ ಮೇಡ್ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮತ್ತು ಲೋ ಫ್ಲೇಮಲ್ಲಿ ಸ್ವಲ್ಪ ಕುಕ್ ಮಾಡ್ಕೊಳ್ಳಿ ಚೆನ್ನಾಗಿ. ಮಿಲ್ಕ್ ಮಿಲ್ಕ್ ಮೇಡ್ ಹಾಕಿದ ನಂತರ ಆಮೇಲೆ ಆಮೇಲೆ ಒಂದು ಚಿಕ್ಕ ಪಾತ್ರೆ ಇಲ್ಲಾಂದರೆ ಪ್ಯಾನ್ ಕಡೆ ಏನಾದರೂ ತಗೊಳ್ಳಿ, ಅದಕ್ಕೆ ತುಪ್ಪ ಹಾಕ್ಕೊಳ್ಳಿ. ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಂಡು ನಾನು ನೆನೆಸಿದು ಸಿಪ್ಪೆ ತೆಗೆದಿರೋ ಬಾದಾಮಿದು ಕಟ್ ಮಾಡ್ಕೊಂಡಿರೋದು ನೆನೆಸ್ಕೊಂಡು ಅದು ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ನಾನು ತುಪ್ಪ ಜಾಸ್ತಿ ತಗೊಂಡಿಲ್ಲ ಇವಾಗ, ಯಾಕಂದರೆ ಸೋರೆಕಾಯಿ ಫ್ರೈ ಮಾಡ್ಕೊಳ್ಬೇಕಾದ್ರೆ ಜಾಸ್ತಿ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪನೇ ಹಾಕ್ಕೊಳ್ಳಿ. ಹಾಕ್ಕೊಂಡು ಮತ್ತು ಒಣದ್ರಾಕ್ಷಿನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಚೆನ್ನಾಗಿ ಎರಡೂ. ಮತ್ತು ಕ್ಯಾಶ್ಯೂ ನಟ್ಟು ಸಹ ಅದರೊಳಗಡೆನೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಗೋಲ್ಡನ್ ಬ್ರೌನ್ ಬರೋ ತನಕನೂ ಚೆನ್ನಾಗಿ ಫ್ರೈ ಮಾಡಿ.
ಪಾಯ್ ಪಾಯಸ ಪಕ್ಕದಲ್ಲಿ ಲೋ ಫ್ಲೇಮಲ್ಲಿ ಕುದೀತಿದೆ ನೋಡಿ. ಇಷ್ಟು ಗೋಲ್ಡನ್ ಬ್ರೌನ್ ಬಂದಮೇಲೆ ಸ್ವಲ್ಪ ನೋಡಿ, ಗೋಲ್ಡನ್ ಬ್ರೌನ್ ಆಗಿದೆ ಅಲ್ವಾ. ಪಕ್ಕದಲ್ಲಿ ನಾನು ಗ್ಯಾಸ್ ಆಫ್ ಮಾಡಿಲ್ಲ, ಪಾಯಸದ ಕುದೀತಿದೆ. ಅದರೊಳಗಡೆನೆ ಏನಿದೆ ನಟ್ಸ್ ಎಲ್ಲ ಹಾಕ್ಕೋಬೇಕು. ಅದರೊಳಗಡೆನೆ ಫುಲ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ಥರ ಪಾಯಸ ರೆಡಿ ಆಯಿತು. ಸಾಬುದಾನ ಮತ್ತು ಸೋರೆಕಾಯಿ ಖೀರ್ ರೆಡಿ. ರೆಡಿ ಆದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ, ಬಿಸಿ ಬಿಸಿನೇ ಸರ್ವ್ ಮಾಡಬೇಡಿ, ಸ್ವಲ್ಪ ತಣ್ಣಗಾದ್ಮೇಲೆ ಸರ್ವ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸಾಬುದಾನ ಮತ್ತು ಸೋರೆಕಾಯಿ ಖೀರ್ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ರೆಸಿಪಿ ನಂದು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.